ಈ ದಿವಸ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ಆದೇಶದಂತೆ ಅವರು ನೀಡಿದ ವಾರೆಂಟ್ ಮೇರೆಗೆ ಬಿಜಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ನೀಡತಕ್ಕಂಥ ಸೌಲಭ್ಯಗಳ ಬಗ್ಗೆ ವಿಳಂಬ ನೀತಿ ಮಾಡ್ತಾ ಇದ್ದಾರೆ ಮತ್ತು ಸರಿಯಾದ ಸ ಸಮರ್ಪಕವಾದಂಥ ಸಿಬ್ಬಂದಿಗಳು ಕೆಲಸಗಳು ಮಾಡ್ತಾ ಇಲ್ಲ, ಜೊತೆಗೆ ಏಜೆಂಟ್ಗಳ ಮುಖಾಂತರ ಹಣ ಸಂಗ್ರಹ ಮಾಡ್ತಾರೆ ಅಂಥೇಳಿ ಸಾರ್ವಜನಿಕರಿಂದ ಭಾಳಷ್ಟು ದೂರುಗಳು ಬಂದಿದ್ದು, ಈ ದೂರುಗಳ ಆಧಾರದ ಮೇಲೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರು ಈ ಕಚೇರಿಯನ್ನು ಶೋಧನೆ ಮಾಡಲು ಶೋಧನಾ ವಾರೆಂಟ್ ಹೊರಡಿಸಿದ್ದು, ಅದರಂತೆ ಈ ದಿವಸ ನಾವು ಶೋಧನೆ ಕೈಗೊಂಡಿದ್ದೀವಿ. ಶೋಧನಾ ಕಾರ್ಯ ಮುಂದುವರಿತಾ ಇದೆ.
ಸರ್, ಇದರಲ್ಲಿ ಏಜೆಂಟರು ಕೂಡ ಪಾಲಿದ್ದಾರೆ ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ, ವೆರಿಫೈ ಮಾಡ್ತಾ ಇದ್ದೀವಿ. ವೆರಿಫೈ ಮಾಡಾದ್ಮೇಲೆ ಇದು ಈ ದಿವಸ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ಆದೇಶದಂತೆ ಅವರು ನೀಡಿದ ವಾರೆಂಟ್ ಮೇರೆಗೆ ಬಿಜಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ನೀಡತಕ್ಕಂಥ ಸೌಲಭ್ಯಗಳ ಬಗ್ಗೆ ವಿಳಂಬ ನೀತಿ ಮಾಡ್ತಾ ಇದ್ದಾರೆ ಮತ್ತು ಸರಿಯಾದ ಸ ಸಮರ್ಪಕವಾದಂಥ ಸಿಬ್ಬಂದಿಗಳು ಕೆಲಸಗಳು ಮಾಡ್ತಾ ಇಲ್ಲ, ಜೊತೆಗೆ ಏಜೆಂಟ್ಗಳ ಮುಖಾಂತರ ಹಣ ಸಂಗ್ರಹ ಮಾಡ್ತಾರೆ ಅಂಥೇಳಿ ಸಾರ್ವಜನಿಕರಿಂದ ಭಾಳಷ್ಟು ದೂರುಗಳು ಬಂದಿದ್ದು, ಈ ದೂರುಗಳ ಆಧಾರದ ಮೇಲೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರು ಈ ಕಚೇರಿಯನ್ನು ಶೋಧನೆ ಮಾಡಲು ಶೋಧನಾ ವಾರೆಂಟ್ ಹೊರಡಿಸಿದ್ದು, ಅದರಂತೆ ಈ ದಿವಸ ನಾವು ಶೋಧನೆ ಕೈಗೊಂಡಿದ್ದೀವಿ. ಶೋಧನಾ ಕಾರ್ಯ ಮುಂದುವರಿತಾ ಇದೆ.
ಸರ್, ಇದರಲ್ಲಿ ಏಜೆಂಟರು ಕೂಡ ಪಾಲಿದ್ದಾರೆ ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ, ವೆರಿಫೈ ಮಾಡ್ತಾ ಇದ್ದೀವಿ. ವೆರಿಫೈ ಮಾಡಾದ್ಮೇಲೆ ಇದು ಈ ದಿವಸ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ಆದೇಶದಂತೆ ಅವರು ನೀಡಿದ ವಾರೆಂಟ್ ಮೇರೆಗೆ ಬಿಜಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ನೀಡತಕ್ಕಂಥ ಸೌಲಭ್ಯಗಳ ಬಗ್ಗೆ ವಿಳಂಬ ನೀತಿ ಮಾಡ್ತಾ ಇದ್ದಾರೆ ಮತ್ತು ಸರಿಯಾದ ಸ ಸಮರ್ಪಕವಾದಂಥ ಸಿಬ್ಬಂದಿಗಳು ಕೆಲಸಗಳು ಮಾಡ್ತಾ ಇಲ್ಲ, ಜೊತೆಗೆ ಏಜೆಂಟ್ಗಳ ಮುಖಾಂತರ ಹಣ ಸಂಗ್ರಹ ಮಾಡ್ತಾರೆ ಅಂಥೇಳಿ ಸಾರ್ವಜನಿಕರಿಂದ ಭಾಳಷ್ಟು ದೂರುಗಳು ಬಂದಿದ್ದು, ಈ ದೂರುಗಳ ಆಧಾರದ ಮೇಲೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರು ಈ ಕಚೇರಿಯನ್ನು ಶೋಧನೆ ಮಾಡಲು ಶೋಧನಾ ವಾರೆಂಟ್ ಹೊರಡಿಸಿದ್ದು, ಅದರಂತೆ ಈ ದಿವಸ ನಾವು ಶೋಧನೆ ಕೈಗೊಂಡಿದ್ದೀವಿ. ಶೋಧನಾ ಕಾರ್ಯ ಮುಂದುವರಿತಾ ಇದೆ.
ಸರ್, ಇದರಲ್ಲಿ ಏಜೆಂಟರು ಕೂಡ ಪಾಲಿದ್ದಾರೆ ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀವಿ, ವೆರಿಫೈ ಮಾಡ್ತಾ ಇದ್ದೀವಿ. ವೆರಿಫೈ ಮಾಡಾದ್ಮೇಲೆ ಇದು ಈ ದಿವಸ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ಆದೇಶದಂತೆ ಅವರು ನೀಡಿದ ವಾರೆಂಟ್ ಮೇರೆಗೆ ಬಿಜಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ನೀಡ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ವಿಳಂಬ ನೀತಿ ಮಾಡ್ತಾ ಇದ್ದಾರೆ ಮತ್ತು ಸರಿಯಾದ ಸ ಸಮರ್ಪಕವಾದಂಥ ಸಿಬ್ಬಂದಿಗಳು ಕೆಲಸಗಳು ಮಾಡ್ತಾ ಇಲ್ಲ, ಜೊತೆಗೆ ಏಜೆಂಟ್ಗಳ ಮುಖಾಂತರ ಹಣ ಸಂಗ್ರಹ ಮಾಡ್ತಾರೆ ಅಂಥೇಳಿ ಸಾರ್ವಜನಿಕರಿಂದ ಭಾಳಷ್ಟು ದೂರುಗಳು ಬಂದಿದ್ದು, ಈ ದೂರುಗಳ ಆಧಾರದ ಮೇಲೆ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರವರು ಈ ಕಚೇರಿಯನ್ನು ಶೋಧನೆ ಮಾಡಲು ಶೋಧನಾ ವಾರೆಂಟ್ ಹೊರಡಿಸಿದ್ದು, ಅದರಂತೆ ಈ ದಿವಸ ನಾವು ಶೋಧನೆ ಕೈಗೊಂಡಿದ್ದೀವಿ. ಶೋಧನಾ ಕಾರ್ಯ ಮುಂದುವರಿತಾ ಇದೆ.
ಸರ್, ಇದರಲ್ಲಿ ಏಜೆಂಟ್ರು ಕೂಡ ಪಾಲಿದ್ದಾರೆ.